ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದು ಕಡೆ, ಸಂಪ್ರದಾಯ ಒಂದು ಕಡೆ. ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತೈತೆ, 10 ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು ಅಂತ. ನೀವೇನು ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು? ತಾವು ಅಲ್ಲ, ತಾವು ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ 10 ಗಂಟೆಗೆ. ನಾನು ಒಂದ್ಸರಿ ಹೋಗಿದ್ದೀನಿ, ಅದೇ ಕೆಲಸನ ಹೋಗ್ತೀರಾ.
ಒಂದು ನಿಮಿಷ.
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಥರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡಿಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂಥ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ ಎತ್ಕೊಂಡೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು, ಗಣೇಶನ್ನೇ ಅರೆಸ್ಟ್ ಮಾಡಿಬಿಟ್ರು. ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಇದಾಕಿ ಜೈಲು ಹಾಕ್ಬಿಟ್ಟು ಹಾಕಿದ ಥರ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಬಿಟ್ರು ಇವರು. ಏನಾಗ್ತೈತೆ ಅದರಿಂದ ಈ ಥರದ ಈ ಸರಿ ಆದ್ರೂ ಈ ಥರದ ಯಾವುದೇ ರೀತಿ ಇದರಿಂದ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ BJPಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ, ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡೋ ಅಂಥವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಎಲ್ಲರೂ ಉರುಸು ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ JC ರೋಡಲ್ಲಿ ಉರುಸು ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, DJ ಹಾಕೊಂಡು ಬರ್ತಾರೆ. ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ
ಮತ್ತೆ ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ಥರ ಮಾಡಿ ಎಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ, ಅಷ್ಟೊಂದು ಮಾತಾಡಿದೀಯಾ, ಕೂಗಾಡಿದೀಯಾ.
ಅಧ್ಯಕ್ಷರೇ, ಇದು ಅಧ್ಯಕ್ಷರೇ, ಇದು ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ 40-50 ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ ಕಾರ್ಯಗಳು
ಅಧ್ಯಕ್ಷರೇ,
ಆಯ್ತು, ನೀವು ಹೇಳಿದ್ರ ಸಮಸ್ಯೆ ಹೇಳಿದ್ರಲ್ಲ,
ಮಾಡ್ತಾ ಇದ್ದಾರೆ.
0 ಅವರಲ್ಲಿ 10 ಸಾರಿ ಎತ್ತಿದ್ದಾರೆ.
ಈಗ ಜಾಸ್ತಿ ಹೇಳಿದ್ದಾನೆ ಹೇಳ್ಬೇಡಿ.
ಇಲ್ಲ, ಹೇಳಿದ್ದಲ್ಲ ಸಭಾಧ್ಯಕ್ಷ.
ಒಂದೇ ಮಿನಿಟ್, ಒಂದೇ ಮಿನಿಟ್ ಸಭಾಧ್ಯಕ್ಷರೇ, ನಾವೊಂದು ಎರಡು ವಿಷಯ ಹೇಳ್ತೇನೆ.
ಈಗ ಹೇಳಿದ್ದನ್ನೇ ಹೇಳಿಬೇಡಿ, ಪರಿಹಾರ ಏನಂತ ಕೇಳುವ.
ಒಂದೇ ನಿಮಿಷ.
ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್ ಸಭಾಧ್ಯಕ್ಷರೇ.
ಸೇಮ್ ಸೇಮ್ ಸಬ್ಜೆಕ್ಟ್
ಈಗ ಅಲ್ಲ, ಈಗ ನಮ್ಮ ಹಬ್ಬಗಳನ್ನ ಮಾಡುವಂತ ಸಮಯದಲ್ಲಿ, ಆಯೋಜನೆ ಮಾಡುವಂತ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮ್ಗೆಲ್ಲರಿಗೂ ಸಹ. ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ. ಈ ಲೆಟ್ರಲ್ಲಿ 11:30 ಒಳಗೆ ನಿಮ್ಮ ಮೆರವಣಿಗೆನೆಲ್ಲ ಮುಗಿಸ್ಬೇಕು.
ಅದೇ ಹೇಳಿದ್ರಲ್ಲ,
ಒಂದು ಮಿನಿಟ್ ಸರ್, 11:30 ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, 2 ಗಂಟೆ 3 ಗಂಟೆ ಆಗ್ತದೆ.
ಕರೆಕ್ಟ್.
ಮಾಡಿದೆ ನೀವಲ್ಲ.
ವಿಸರ್ಜನೆ ಮಾಡುವಂತ ಸಮಯದಲ್ಲಿ ಆಗುದಿಲ್ಲ ಸರ್, ಅದು ಕಷ್ಟ ಆಗ್ತದೆ. ಒಂದು ಈ ಸರ್ ಒಂದೇ ನಾ ವಿಷಯ ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್.
ಅದೇ ವಿಚಾರ ಭರತ್,
ಅಲ್ಲ ಅಲ್ಲ, ಬೇರೆ ಬೇರೆ ಇದೆ
ಭರತ್ ಅದೇ ವಿಚಾರ, ಡೈರೆಕ್ಟ್ ಬನ್ನಿ, ಪ್ರಾಬ್ಲಮ್ ಬನ್ನಿ.
ನಾಯಕರೇ ಹೇಳಿದ್ದಾರೆ ಅದನ್ನ.
ಸರ್. CCTVಯನ್ನ ಕಂಪಲ್ಸರಿ, ಒಂದು ಮಿನಿಟ್ ಸರ್, ನಾವು ಸಮಸ್ಯೆ ಮಾತಾಡ್ಲಿಕ್ಕೆ ನೀವು ಬಿಡದಿದ್ರೆ ಮತ್ತೆ ಚರ್ಚೆಯಲ್ಲಿ ಮಾಡುದು ನಾವು ಸರ್.
ನೀವು ಹರೀಶ್ ಪೂಂಜಾ ಮತ್ತು ವೇದ್ ವ್ಯಾಸರ್ ಏನ್ ಅವ್ರು ಅಲೌ ಮಾಡಿದ್ರೆ ಮಾಡಿಯಪ್ಪ.
ಸಭಾಧ್ಯಕ್ಷರೇ, CCTVಯನ್ನ ಕಂಪಲ್ಸರಿ ಯಾಕೆ ಹಾಕ್ಬೇಕಂತೆ?
ಅದ್ ಲೀಡರ್ ಆಫ್ ಅಪೋಸಿಷನ್ ನಿಂತ ಹೇಳಿದ್ಮೇಲೆ ನಾವೇ ರೆಸ್ಪೆಕ್ಟ್ ಕೊಟ್ಟು ಹೂ ಅಂತ ಇದ್ದೀವಿ.
CCTVಯನ್ನ ಒಂದು ಮಿನಿಟ್ ಸರ್, CCTVಯನ್ನ ಎಲ್ಲಾ ಕಡೆ ಕಂಪಲ್ಸರಿ ಆಗಿ ಎಲ್ಲಾ ಕಡೆ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ.
ಒಂದ್ ಸೆಕೆಂಡ್. ಅಲ್ಲಲ್ಲ
ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ. ಮತ್ತೊಂದು ನಮ್ಮ ಹತ್ರ ಒಂದು 10,000 ಕಾರ್ಮಿಕರು ಈ ಲೈಟ್, ಸೌಂಡ್ಸು, DJ system ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ. ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ. ನೀವು ಸಾಯಂಕಾಲ ಬಂದು ಅದನ್ನ ನಿಲ್ಸುದು ಈ ಸರ್ ಒಂದ್ 2-3 ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮಿಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ. ಆನ್ ಟಾಪ್ ಆಫ್ that ಈಗ ಬಂದ್ರು ನಿಲ್ಲಿಸ್ತಾ ಇದ್ದಾರೆ. ನಾವು ಸೀಸ್ ಮಾಡಿಕೊಂಡು ರೈಲ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ. ನಮ್ಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ. ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ ಅಲ್ಲಿ ಒಂದು ಸ್ಟ್ರೆಸ್ ಅಲ್ಲಿ ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ನಮ್ಮ ಹಬ್ಬವನ್ನ ಮಾತಾಡುವಂತ ಪರಿಸ್ಥಿತಿಯನ್ನ ಎದುರಿಸಿದ್ದೇವೆ.
ಆಯ್ತಾ? ಅಲ್ಲ, ಒಂದು ಹೊಸ ಇದ್ರ ಜೊತೆ ಸೇರ್ಪಡೆ ಏನಂತಂದ್ರೆ, ಒಂದೇ ನಿಮಿಷ, ಒಂದೇ ಇದಲ್ಲ ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ಇಲಾಖೆನಲ್ಲಿ ಈ ಗಣಪತಿ ಏನು ನಾವು ಕೂರಿಸ್ತಾ ಇದೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ, ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ, ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನು ಮಾಡ್ಲಿಕ್ಕಿಲ್ಲ ಅಂತ.
ಅದನ್ನು
ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು. ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ BO ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ. ನಿಮ್ ಸುತ್ತೋಲೆ ಹಂಗಿದೆ. ದಯಮಾಡಿ ಇದಕ್ಕೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ. ಕೊಡ್ತಾ ಇಲ್ಲ, ನೀವು ಅದನ್ನ ಆದೇಶ ಮಾಡಿ ಅಧಿವೇಶನದ ಮುಖಾಂತರ. ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕಾಗಲ್ಲ.
ಅಲ್ಲೇ ಅಲ್ಲಲ್ಲ, ಇವ್ರ ಶಿವಂದ್ರ ಒಂದ್
ಸರ್ಕ್ಯುಲರ್ ಇದೆಯಲ್ರಿ, ಕಳಿಸ್ಕೊಡ್ತೀವಿ. ಒಳ್ಳೆ ಕತೆ, ಎಲ್ಲ ಕಡೆಯಲ್ಲಿ ಇಲ್ಲ.
ನೋಟಿಸ್ ಕಾಪಿ ಕೊಡದೆ ನೀವು ಮೆನ್ಷನ್ ಮಾಡ್ತಾ ಇದ್ದೀರಾ.
ಸೆಕೆಂಡ್. ಅಲ್ಲಲ್ಲ ನೋಡಿ, ಅದು ಆದೇಶ ಬಂದಿದೆ ಹೌದು, ಮತ್ತೆ ಶಾಲಾ ಸಮಿತಿ ಅಧ್ಯಕ್ಷರಿಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋ ಅವಕಾಶ ಇದೆ.
ನೀವ್ ಯಾವ ಕೆಲಸ, ನಿಮಗೆ ಯಾವ ಪ್ರಿವಿಲೇಜ್ ಇದೆ?
ಅದು ನೋಟ್ಸ್ ಕೊಡಿ.
ಅಧ್ಯಕ್ಷರೇ, ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಅಷ್ಟಮಿ ಇಪ್ಪು ಅತನ ಗಣೇಶೋತ್ಸವ ಇಪ್ಪು ಐಟಲ ನಮ್ಮ ಕುಡ್ಲದ ಅಧ್ಯಕ್ಷರೇ, ಅಧ್ಯಕ್ಷರೇ, ಕುಡ್ಲದ
ಆಯ್ತಾ? 7 ಮಂದಿ ಒಂದೇ ಸಬ್ಜೆಕ್ಟು, 7 ಮಂದಿ ಸೇಮ್.
ಆಯ್ತು, ಮತ್ತೆ ಮತ್ತೆ ಅದೇ ಬೇಡ ಈಗ.
ಒಂದ್ ನಿಮಿಷ.